ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ವೀಟಿ ಮಾ ಎಂದು ಕರೆಯುತ್ತಲೇ ಮನೆಯೊಳಗೆ ಬಂದಳು ವೃದ್ಧಿ. ಏನಾಯಿತು, ನಿನ್ನ ಫ್ರೆಂಡ್ ಬಂದಿದ್ಲಾ ಇವತ್ತು? ಎಸ್ ಸ್ವೀಟಿಮಾ, ಅಷ್ಟೇ ಅಲ್ಲ ಎಂದವಳು ಇಚ್ಛಾ ತನ್ನ ಜೊತೆ ಹಂಚಿಕೊಂಡ ವಿಷಯವನ್ನು ಅರುಂಧತಿಯವರ ಬಳಿ ಹೇಳಿದಳು. ಅವರ ಮಾತನ್ನು ಕೇಳಿ ಸುಧಾರವರು ಹಾಗೂ ರಜನಿಯವರು ಅವರ ಬಳಿಗೆ ಬಂದು, ಈಗಿನ ಕಾಲದಲ್ಲೂ ಈ ಥರ ಯೋಚಿಸೋ ಹುಡುಗಿಯರು ಇದ್ದಾರಾ ಎಂದು ಸುಧಾರವರು ಆಶ್ಚರ್ಯದಿಂದ ಪ್ರಶ್ನಿಸಿದರೆ, ನಮ್ಮ ಪಾಪುಗೆ ಅವಳೇ ಸರಿಯಾದ ಜೋಡಿ ಅನಿಸುತ್ತೆ ಎಂದರು ರಜನಿಯವರು. ಅದೆಲ್ಲ ಸರಿ, ಆದರೆ ಹುಡುಗಿಯ ಜಾತಕ ಕೂಡ ನೋಡಬೇಕಲ್ವಾ? ಜ್ಯೋತಿಷಿಗಳು ಹೇಳಿದ ನಕ್ಷತ್ರ, ರಾಶಿ, ಲಗ್ನ, ಗೋತ್ರ ಇರುವ ಹುಡುಗಿಯೇ ಆಗಬೇಕು ಅಲ್ವಾ ಎಂದು ಅರುಂಧತಿಯವರು ಹೇಳಿದರೆ, ಮೊದಲು ನಾವು ಹೆಣ್ಣೋಡೋ ಶಾಸ್ತ್ರ ಮಾಡೋಣ, ಆಮೇಲೆ ಜಾತಕ ಕೇಳಿದರೆ ಆಯಿತು. ಹೇಗಿದ್ರೂ ಪಾಪು ಬರದಿದ್ದರೆ ತೊಂದರೆ ಇಲ್ಲ, ಹುಡುಗ ಹುಡುಗಿ ಕಂಡೀಷನ್ ಒಂದೇ ಥರ ಇರುವುದರಿಂದ ಯಾವುದೇ ತೊಂದರೆ ಇಲ್ಲ ಎಂದರು ಸುಧಾರವರು. ಸ್ವೀಟಿಮ್ಮ, ನಾನು ಅವಳ ಅಪ್ಪನ ನಂಬರ್ ತಗೊಂಡು ಬಂದಿದ್ದೀನಿ, ನೀನೊಂದು ಸಾರಿ ಫೋನ್ ಮಾಡಿ ಮಾತಾಡು ಎಂದು ವೃದ್ಧಿ ಹೇಳಿದಾಗ ಅರುಂಧತಿಯವರಿಗೂ ಸರಿ ಅನ್ನಿಸಿತು. ಮೊದಲು ಶಿವ ಬರಲಿ, ಅವನ ಹತ್ರ ಒಂದು ಮಾತು ಕೇಳಿ ಆಮೇಲೆ ನಾವು ಮಾತಾಡೋಣ ಎಂದು ಅರುಂಧತಿಯವರು ಹೇಳಿದಾಗ ಎಲ್ಲರೂ ಸರಿ ಎಂದರು. ರಾತ್ರಿ ಎಲ್ಲರ ಊಟ ಆದ ಮೇಲೆ ಶಿವಕುಮಾರ್ ಅವರ ಬಳಿ ಅರುಂಧತಿಯವರು ವಿಷಯವನ್ನು ಪ್ರಸ್ತಾಪಿಸಿದಾಗ, ನಾಳೆ ಹೋಗಿ ಹುಡುಗಿಯನ್ನು ನೋಡ್ಕೊಂಡು ಬರೋಣ ಅಮ್ಮ ಎಂದರು ಶಿವಕುಮಾರ್ರವರು. ವೃದ್ಧಿ ದಾಮೋದರ್ರವರಿಗೆ ಕರೆ ಮಾಡಿ, ಹಲೋ ಅಂಕಲ್. ಹಲೋ, ಯಾರಮ್ಮ ನೀನು? ನಾನು ಇಚ್ಛಾ ಫ್ರೆಂಡ್ ಅಂಕಲ್, ವೃದ್ಧಿ ಅಂತ. ಹೋ ಹೌದಾ, ಒಂದು ನಿಮಿಷ ಇರಮ್ಮ, ಅವಳನ್ನು ಕರಿತೀನಿ ಎಂದಾಗ, ಬೇಡ ಅಂಕಲ್, ನಾನು ಕಾಲ್ ಮಾಡಿರೋ ವಿಷಯನ ಯಾವುದೇ ಕಾರಣಕ್ಕೂ ಅವಳಿಗೆ ಹೇಳಬೇಡಿ ಅಂಕಲ್, ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ನಿಮ್ಮ ನಂಬರ್ಗೆ ಕಾಲ್ ಮಾಡಿದೆ ಅಂಕಲ್ ಎಂದಳು. ನನ್ನ ಹತ್ರ ಏನು ಮಾತಾಡೋಕಿದೆಯಮ್ಮ? ಅಂಕಲ್, ಮಾತಾಡೋಕಿರೋದು ನನಗಲ್ಲ, ನಮ್ಮಮ್ಮನಿಗೆ ಎಂದವಳೇ ಸುಧಾರವರಿಗೆ ಫೋನ್ ಕೊಟ್ಟಳು. ಹಲೋ, ನಾನು ಸುಧಾ ಅಂತ, ವೃದ್ಧಿ ಅಮ್ಮ. ಹಾಂ ಹೇಳಿ, ಏನು ವಿಷಯ? ಅದು ವೃದ್ಧಿ ದೊಡ್ಡಪ್ಪನ ಅಂದರೆ ನಮ್ಮ ಭಾವನ ಮಗನಿಗೆ ಹೆಣ್ಣು ನೋಡ್ತಾ ಇದ್ದೀವಿ, ನಿಮ್ಮ ಮಗಳಿಗೂ ಗಂಡು ನೋಡ್ತಾ ಇದ್ದೀರಿ ಅಂತ ವೃದ್ಧಿ ಹೇಳಿದ್ಲು. ನಿಮಗೇನು ಆಕ್ಷೇಪಣೆ ಇಲ್ಲ ಅಂದರೆ ನಾಳೆ ನಾವು ಇಚ್ಛಾಳನ್ನು ನೋಡೋಕೆ ಬರ್ಬೋದಾ? ಧಾರಾಳವಾಗಿ ಬನ್ನಿಮ್ಮ, ತುಂಬ ಸಂತೋಷ. ನಾಳೆ ಹತ್ತು ಗಂಟೆಗೆ ಬರ್ತೀವಿ. ಸರಿ ಎಂದು ಕರೆ ಸ್ಥಗಿತಗೊಳಿಸಿದ ದಾಮೋದರ್ ಅವರು ಖುಷಿಯಿಂದ ವಿಮಲಾರವರ ಬಳಿಗೆ ಹೋದಾಗ, ಏನ್ರಿ ಇಷ್ಟೊಂದು ಖುಷಿಯಾಗಿದ್ದೀರಾ ಎಂದು ಕೇಳಿದರು ವಿಮಲಾರವರು. ಹೌದು ವಿಮಲಾ, ನಾನು ತುಂಬ ಖುಷಿಯಾಗಿದ್ದೀನಿ, ಯಾಕೆಂದರೆ ನಾಳೆ ನನ್ನ ಮಗಳನ್ನು ನೋಡೋಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಎಂದರು. ಅವರ ಮಾತನ್ನು ಕೇಳಿಸಿಕೊಂಡ ದಾಮಿನಿಯವರು, ಹೋ ಗಂಡಿನ ಕಡೆಯವರು ಬರ್ತಾರಾ, ಬರಲಿ ಬಿಡಿ, ಅವರನ್ನು ಹೇಗೆ ಇಲ್ಲಿಂದ ಓಡಿಸ್ಬೇಕು ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು ಎಂದು ಮನಸ್ಸಲ್ಲಿ ಅಂದುಕೊಂಡರು.
ದಾಮಿನಿಯವರು ಏನೋ ಯೋಚಿಸುತ್ತಾ ಕುಳಿತಿದ್ದರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಆಕಾಶ್ ತನ್ನ ಕನ್ನಡಕವನ್ನು ಸರಿಪಡಿಸುತ್ತಾ, ಅಮ್ಮ ಅಮ್ಮ, ಇಚ್ಛಾ ಸರಿಯಾಗಿ ನನ್ನ ಮಾತಾಡಿಸ್ತಾ ಇಲ್ಲ, ಅವಳಿಗೆ ನಾನು ನಿಜವಾಗಲೂ ಇಷ್ಟನಾ ಎಂದು ಪ್ರಶ್ನಿಸಿದ. ನೀನು ಹೀಗೆ ಆಡ್ತಿದ್ರೆ ಅವಳು ಈ ಜನ್ಮದಲ್ಲಿ ನಿನ್ನ ಇಷ್ಟಪಡಲ್ಲ. ನಾಳೆ ಅವಳನ್ನು ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರಂತೆ. ಹೌದಾ? ಹಾಗಾದರೆ ಇಚ್ಛಾ ನಂಗೆ ಸಿಗಲ್ವಾ? ಹಾಗಾದರೆ ನಾವು ಬೇರೆ ಹುಡುಗಿನ ನೋಡೋಣ. ನಿನ್ನ ಯಾಕೋ ನನ್ನ ಮಗನಾಗಿ ಹುಟ್ಟೆ, ಎಲ್ಲ ನನ್ನ ಕರ್ಮ ಎಂದವರು ಹಣೆ ಚಚ್ಚಿಕೊಂಡರೆ, ನೋಡು ನೋಡು, ನಿನಗೆ ನಾನು ಇಷ್ಟ ಇಲ್ಲ, ಆಮೇಲೆ ಇಚ್ಛಾ ಹೇಗೆ ನನ್ನ ಇಷ್ಟಪಡ್ತಾಳೆ ಎಂದು ಅತ್ತಾಗ, ಲೋ ಮಗನೇ, ನನ್ನ ರಾಜ್ಕುಮಾರ ಅಲ್ವಾ ನೀನು, ಮೊದಲು ಅಳು ನಿಲ್ಲಿಸು, ಗಂಡಿನ ಕಡೆಯವರು ಬರಲಿ ಬಿಡು, ಆದರೆ ಮದುವೆ ಆಗೋಕೆ ಮಾತ್ರ ನಾನು ಬಿಡಲ್ಲ ಎಂದರು ದಾಮಿನಿಯವರು. ಆಕಾಶ್ ತನ್ನ ಕನ್ನಡಕವನ್ನು ಸರಿಪಡಿಸುತ್ತಾ, ಹೇ ಇಚ್ಛಾ ನನಗೆ ಸಿಗ್ತಾಳೆ ಎಂದು ಕುಣಿದಾಡಿದ. ಅವರ ಮಾತನ್ನು ಹೊರಗಡೆಯಿಂದ ಒಬ್ಬರು ಕೇಳಿಸಿಕೊಂಡಿದ್ದು ಮಾತ್ರ ಅವರಿಗೆ ತಿಳಿಯಲಿಲ್ಲ. ಮರುದಿನ ಬೆಳಗ್ಗೆ ವಿಮಲಾರವರು ಇಶಾನ್ಗೆ ವಿಷಯ ತಿಳಿಸಿದರು. ಇಚ್ಛಾ ಕಾಲೇಜಿಗೆ ಹೋಗಲು ರೆಡಿಯಾಗಿದ್ದಳು. ಪುಟ್ಟ, ನಿನ್ನ ನೋಡೋಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ಇವತ್ತು ಕಾಲೇಜಿಗೆ ಹೋಗೋದು ಬೇಡ ಎಂದರು ವಿಮಲಾರವರು. ಅಯ್ಯೋ, ಹಾಗಾದ್ರೆ ಇವತ್ತು ಪುನಃ ಸೀರೆ ಉಡ್ಬೇಕಾ ಎಂದು ಕಣ್ಣು ದೊಡ್ಡದು ಮಾಡಿ ಕೇಳಿದಾಗ, ಹೌದು ಪುಟ್ಟ ಎಂದರು ವಿಮಲಾರವರು. ಹೇಳಿದ ಸಮಯಕ್ಕೆ ಸರಿಯಾಗಿ ಸಾರ್ಥಕ್ನ ಮನೆಯವರು ಇಚ್ಛಾಳ ಮನೆಗೆ ಬಂದರು. ಸಾರ್ಥಕ್ ಹಾಗೂ ಸರ್ವೇಶ್ ಮಾತ್ರ ಬಂದಿರಲಿಲ್ಲ. ನಮಸ್ಕಾರ, ಬನ್ನಿ ಬನ್ನಿ ಎಂದು ಅವರನ್ನು ಸಂತೋಷದಿಂದ ಬರಮಾಡಿಕೊಂಡರು ದಾಮೋದರ್ರವರು. ಅವರು ಒಳಗೆ ಬಂದವರು ಸೋಫಾದಲ್ಲಿ ಕುಳಿತರು. ನಮಸ್ಕಾರ, ನಾನು ಶಿವಕುಮಾರ್ ಅಂತ. Durga family restaurant and caterers ಬಗ್ಗೆ ಕೇಳಿದ್ದೀರಾ? ಅದು ನಮ್ಮದೇ. ಹಾಂ, ಈ ಊರಿಗೆ ಬಂದಾಗಿಂದ ಕೇಳಿದ್ದೀನಿ. ಅಷ್ಟರಲ್ಲಿ ಆನಂದ್ರವರು ಬಂದರು. ಹೇ ಶಿವ, ನೀನೇನು ಇಲ್ಲಿ ಎಂದು ಅವರು ಪ್ರಶ್ನಿಸಿದಾಗ, ಆನಂದ ನೀನಿಲ್ಲಿ? ನಾನಿವರ ಮಗಳನ್ನು ಹೆಣ್ಣು ಕೇಳೋಕೆ ಬಂದೆ ನನ್ನ ಮಗನಿಗಾಗಿ ಎಂದರು. ಆನಂದ, ನಿನಗಿವರ ಪರಿಚಯನಾ ಎಂದು ದಾಮೋದರ್ ಅವರು ಕೇಳಿದಾಗ, ದಾಮು, ನಿನಗಿವನು ಯಾರಂತ ಗೊತ್ತಾಗಿಲ್ವಾ ಎಂದರು ಆನಂದ್ರವರು. ದಾಮೋದರ್ ಅವರು, ಇಲ್ಲ ಕಣೋ ಎಂದಾಗ, ನಮ್ಮ ಶಿವ ಕಣೋ, ನಮ್ಮ ಚಡ್ಡಿ ದೋಸ್ತ್ ಎಂದರು. ಏನು, ನಮ್ಮ ಶಿವನಾ? ತುಂಬ ಬದಲಾಗಿ ಹೋಗಿದ್ಯಾ ಕಣೋ, ನೀನು ಅಷ್ಟೇ, ದಾಮು ಅಂತ ನನಗೆ ಗೊತ್ತಾಗಲಿಲ್ಲ ನೋಡು ಎಂದರು ಶಿವಕುಮಾರ್ರವರು. ಗೆಳೆಯರು ಮೂವರು ಜೊತೆಯಲ್ಲೇ ಕುಳಿತು ತಮ್ಮ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುತ್ತಿದ್ದರೆ ಅರುಂಧತಿಯವರು, ಶಿವ, ನಾವ್ಯಾಕಿಲ್ಲಿ ಬಂದಿದ್ದೀವಿ ಅನ್ನೋದು ಮರೆತು ಹೋಯ್ತಾ ಹೇಗೆ ಎಂದು ತಾವು ಬಂದ ವಿಷಯವನ್ನು ನೆನಪಿಸಿದರು. ಸಾರಿ ಮಾ ಎಂದವರು, ನೋಡು ದಾಮು, ಇವನು ನನ್ನ ತಮ್ಮ ಮೋಹನ್, ಇವಳು ಸುಧಾ ಅಂತ ಮೋಹನ್ ಹೆಂಡತಿ, ಮತ್ತಿವರು ನಮ್ಮಮ್ಮ ಅರುಂಧತಿ ಅಂತ, ಇವಳು ನನ್ನ ತಂಗಿ ರಜನಿ.
ಇವಳು ವೃದ್ಧಿ, ಮೋಹನ್ ಮಗಳು ಎಂದು ಎಲ್ಲರನ್ನೂ ಪರಿಚಯಿಸಿದರು. ದಾಮೋದರ್ ಅವರು ಕೂಡ ತಮ್ಮ ಹೆಂಡತಿ, ಅಕ್ಕ ಹಾಗೂ ಅವರ ಮಗನನ್ನು ಪರಿಚಯಿಸುತ್ತಿರುವಾಗ ಈಶಾನ್ ಮೆಟ್ಟಿಲಿಳಿದು ಬಂದ. ಇವನೇ ನನ್ನ ಮಗ ಈಶಾನ್, ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದಾನೆ ಎಂದು ಅವನನ್ನು ಪರಿಚಯಿಸಿದಾಗ ಈಶಾನ್ ಹಾಗೂ ಶಿವಕುಮಾರ್ ಅವರು ಪರಸ್ಪರ ಮುಖ ನೋಡಿಕೊಂಡರು. ಸರ್ ನೀವಾ? ಹೇಗಿದ್ದಾರೆ ನಿಮ್ಮ ಮಗ? ತೊಂದರೆ ಏನೂ ಇಲ್ಲ ತಾನೆ ಎಂದು ಪ್ರಶ್ನಿಸಿದ ಈಶಾನ್ನ ನೋಡಿ, ಸರಿಯಾದ ಸಮಯಕ್ಕೆ ನೀನು ನಿನ್ನ ತಂಗಿ ಬಂದಿದ್ರಿಂದ ನನ್ನ ಮಗ ಜೀವಂತವಾಗಿದ್ದಾನೆ, ಅಂದಹಾಗೆ ಅವನಿಗೋಸ್ಕರ ನಿನ್ನ ತಂಗಿನ ಕೇಳೋಕೆ ನಾವು ಬಂದಿ ಎಂದರು ಶಿವಕುಮಾರ್ರವರು. ಈಶಾನ್, ನಿನ್ಗೆ ಇವನನ್ನು ಗೊತ್ತಾ ಎಂದು ದಾಮೋದರ್ರವರು ಆಶ್ಚರ್ಯದಿಂದ ಪ್ರಶ್ನಿಸಿದರೆ, ಹ್ಞೂ ಅಪ್ಪ, ಇವರ ಮಗನಿಗೆ ಮೊನ್ನೆ ಆಕ್ಸಿಡೆಂಟ್ ಆಗಿದ್ದು ಎಂದ. ನೋಡು ಈಶಾನ್, ಇವನು ಬೇರೆ ಯಾರೂ ಅಲ್ಲ, ನನ್ನ ಬಾಲ್ಯ ಸ್ನೇಹಿತ ಶಿವಕುಮಾರ್ ಅಂತ. ನೋಡಪ್ಪ, ಇನ್ನು ಮುಂದೆ ನನ್ನ ಸರ್ ಅಂತ ಕರಿಬೇಡ, ಮಾವ ಅನ್ನು ಎಂದರು ಶಿವಕುಮಾರ್ರವರು. ಇನ್ನಾದರೂ ಹುಡುಗಿನ ತೋರಿಸ್ತೀರಾ ಎಂದು ಅರುಂಧತಿಯವರು ಕೇಳಿದಾಗ ವಿಮಲಾರವರು ಇಚ್ಛಾಳನ್ನು ಕರೆದುಕೊಂಡು ಬಂದರು. ಇಚ್ಛಾ ಎಲ್ಲರಿಗೆ ಕಾಫಿ ಕೊಟ್ಟಾಗ ವೃದ್ಧಿಯನ್ನು ನೋಡಿ, ನೀನಾ ಎಂದವಳು, ಅಪ್ಪ ಅಪ್ಪ ಇವಳು ನನ್ನ ಬೆಸ್ಟ್ ಫ್ರೆಂಡ್ ವೃದ್ಧಿ ಅಂತ ನಾನು ಮೊನ್ನೆ ಹೇಳ್ತಾ ಇದ್ನಲ್ಲ ಇವಳ ಬಗ್ಗೆನೇ ಎಂದಳು ಪುಟ್ಟ ಮಕ್ಕಳಂತೆ. Thanks ಮಾ ಎಂದು ಶಿವಕುಮಾರ್ ಅವರು ಹೇಳಿದಾಗ, ಅಯ್ಯೋ ಅಂಕಲ್, ಕಾಫಿಗೆ ಯಾರಾದರೂ thanks ಹೇಳ್ತಾರಾ? ಅಷ್ಟಕ್ಕೂ ಕಾಫಿ ಮಾಡಿದ ನಮ್ಮ ಅಮ್ಮ ಎಂದಳು. ನಾನು thanks ಹೇಳಿದ್ದು ಕಾಫಿಗಲ್ಲಮ್ಮ, ನೀನು ಮೊನ್ನೆ ಕಾಪಾಡಿದ್ದು ನನ್ನ ಮಗನನ್ನು ಎಂದರು. ಹೌದಾ ಅಂಕಲ್, ಅವರೀಗ ಹೇಗಿದ್ದಾರೆ? ಈಗ ಮನೇಲಿ ರೆಸ್ಟ್ ಮಾಡ್ತಿದ್ದಾನೆ, ಸ್ವಲ್ಪ ಕಾಲು ನೋವಿದೆ, ಬೇರೇನು ತೊಂದರೆ ಇಲ್ಲ. ವೃದ್ಧಿ, ನೀನು ಇವರ ಜೊತೆ ಹೇಗೆ? ಇವರು ನನ್ನ ದೊಡ್ಡಪ್ಪ ಕಣೆ, ನನ್ನ ದೊಡ್ಡಪ್ಪನ ಮಗ ಅಂದರೆ ನಮ್ಮ ಅಣ್ಣನಿಗೋಸ್ಕರ ನಿನ್ನ ಕೇಳೋಕೆ ಬಂದಿದ್ದೀವಿ ಎಂದು ವೃದ್ಧಿ ಹೇಳಿದಾಗ, ಹೋ ಅದಕ್ಕೇನಾ ಮದುವೆ ಬಗ್ಗೆ ನನ್ನ ಕನಸು ಏನು ಅಂತ ನಿನ್ನೆ ಕೇಳಿದ್ದು, ಈಗ ಅರ್ಥ ಆಯಿತು ನೋಡು. ಸೈಲೆಂಟ್ ಹುಡುಗಿ ಬಾಯಿ ಬಿಟ್ಟು ಮಾತಾಡ್ದಾಗಲೇ ನನಗೆ ಅನುಮಾನ ಬಂತು, ನಾನಾಗಲೇ ಎಚ್ಚೆತ್ಕೋಬೇಕಿತ್ತು, ಆದರೆ ಎಚ್ಚೆತ್ಕೊಳ್ಳಿಲ್ವೇ ಎಂದಳು. ಅವಳ ಮಾತಿಗೆ ಎಲ್ಲರೂ ನಕ್ಕರು. ಕ್ಷಮಿಸಿ, ನನ್ನ ಮಗಳಿಗೆ ಮಾತು ಜಾಸ್ತಿ, ಅವಳಿಗೆ ಎಲ್ಲಿ ಯಾರತ್ರ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ಲ, ಎಲ್ಲರತ್ರ ಫ್ರೆಂಡ್ಲಿಯಾಗಿ ಇರ್ತಾಳೆ, ದಯವಿಟ್ಟು ನನ್ನ ಮಗಳನ್ನು ಹುಚ್ಚಿ ಅಂತ ಅನ್ಕೋಬೇಡಿ ಎಂದು ವಿಮಲಾರವರು ಹೇಳಿದಾಗ, ಅಯ್ಯೋ ಏನು ಮಾತಂತ ಹೇಳ್ತಿದ್ದೀರಾ, ನಿಮ್ಮ ಮಗಳಂತ ಹುಡುಗಿ ಬೇರೆ ಎಲ್ಲಿ ಹುಡುಕಿದ್ರೂ ಸಿಗಲ್ಲ, ಅವಳು ಅಪರಂಜಿ. ಎಲ್ಲರೂ ತಮ್ಮ ಮದುವೆ ಹೇಗಾದರೂ ನಡೀಲಿ ಅನ್ನೋ ಉದ್ದೇಶಕ್ಕೆ ಅಗತ್ಯಕ್ಕಿಂತ ಹೆಚ್ಚು ಪ್ರೀತಿ ಗೌರವ ಇರೋ ಹಾಗೆ ನಾಟಕ ಮಾಡ್ತಾರೆ. ಆದರೆ ನಿಮ್ಮ ಮಗಳು ಅವಳೆಲ್ಲರಂತಲ್ಲ, ಯಾರೇನೆಂದು ತಿಳಿಯದೇ ಇದ್ದರೂ ಎಲ್ಲರನ್ನೂ ತನ್ನವರು ಎಂದು ಪ್ರೀತಿಸ್ತಾಳೆ. ಮನೆಗೆ ಅತಿಥಿಗಳು ಬಂದರು ತಮ್ಮ ಮೊಬೈಲ್ ಪ್ರಪಂಚದಲ್ಲಿ ಕಳೆದೋಗೋ ಮಕ್ಕಳ ಕಾಲದಲ್ಲಿ ಅವಳು ನಮ್ಮ ಜೊತೆ ಮನಬಿಚ್ಚಿ ಮಾತಾಡಿದ್ಲು. ಇಂಥ ಹುಡುಗಿ ನಮ್ಮ ಮನೆ ಸೇರಿದರೆ ನಮ್ಮ ಮನೆ ಖುಷಿಯಿಂದಿರುತ್ತೆ. ಇನ್ನೊಂದು ವಿಚಿತ್ರ ಏನಂದರೆ ನಿಮ್ಮ ಮಗಳ ಕಂಡೀಷನ್ ಹಾಗೂ ನಮ್ಮ ಮಗನ ಕಂಡೀಷನ್ ಸೇಮ್ ಎಂದು ನಕ್ಕರು ಸುಧಾರವರು. ಆದರೆ ಒಂದು ಸಣ್ಣ ತೊಂದರೆ ಇದೆ ಎಂದು ಅರುಂಧತಿಯವರು ಹೇಳಿದಾಗ ಎಲ್ಲರೂ ಆತಂಕದಿಂದ ಏನು ಎಂಬಂತೆ ಅವರ ಕಡೆಗೆ ನೋಡಿದರು.
ನಮ್ಮ ಹುಡುಗನ ಜಾತಕಕ್ಕೆ ಹೊಂದುವ ಹುಡುಗಿನೇ ಸಿಗಬೇಕು, ಇಲ್ಲಾಂದರೆ ಅವನ ಪ್ರಾಣಕ್ಕೆ ಅಪಾಯ ಇದೆ. ದಯವಿಟ್ಟು ತಪ್ಪು ತಿಳ್ಕೊಳ್ಬೇಡಿ, ಹುಡುಗಿಯ ಜಾತಕವನ್ನು ಕೊಡಿ, ನಾವು ಹೊಂದಾಣಿಕೆ ನೋಡಿ ತಿಳಿಸ್ತೀವಿ ಎಂದಾಗ ಸರಿ ಹಾಗೆ ಆಗಲಿ ಎಂದರು ದಾಮೋದರ್ರವರು. ವಿಮಲಾರವರು ಇಚ್ಛಾಳ ಜಾತಕವನ್ನು ಸುಧಾರವರ ಕೈಗೆ ಕೊಟ್ಟರು. ನಾವಿನ್ ಬರ್ತೀವಿ ಎಂದು ಶಿವಕುಮಾರ್ರವರು ಹಾಗೂ ಮನೆಯವರು ಹೊರಟಾಗ ದಾಮೋದರ್ರವರು ಒಳಗೆ ಹೋದರು. ಅದೇ ಸಮಯಕ್ಕೆ ಹೊರಗೆ ಬಂದ ದಾಮಿನಿಯವರು, ನೋಡಿ ನೀವು ನಮ್ಮ ದಾಮು ಫ್ರೆಂಡ್ ಅಂತ ಗೊತ್ತು, ಆದರೆ ನಿಮ್ಗೆ ಅನ್ಯಾಯ ಆಗಬಾರ್ದು ಅಂತ ನಿಜ ಹೇಳ್ತಿದ್ದೀನಿ ಎಂದಾಗ ಅದೇನು ಅಂತ ಹೇಳಿ ಎಂದರು ಶಿವಕುಮಾರ್ರವರು. ಅದು ಇಚ್ಛಾ ಹಾಗೂ ನನ್ನ ಮಗ ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸ್ತಿದ್ದಾರೆ, ಅದನ್ನು ಮನೆಯಲ್ಲಿ ಹೇಳೋ ಧೈರ್ಯ ಇಬ್ಬರಿಗೂ ಇಲ್ಲ. ಅಷ್ಟೇ ಅಲ್ಲ, ಅವರಿಬ್ಬರು ಅದು ಅವರಿಬ್ಬರು ಮದುವೆಗೆ ಮುಂಚೆನೇ ಅದು ನಾ ಹೇಗೆ ಹೇಳಲಿ, ನಡಿಬಾರ್ದೆಲ್ಲ ನಡೆದೋಯ್ತು. ನಿನ್ನೆ ಇಚ್ಛಾ ನನ್ನ ರೂಮಿಗೆ ಬಂದು ತುಂಬ ಅತ್ತಳು. ಒಂದು ವೇಳೆ ಈ ಮದುವೆ ನಡೆದ್ರೆ ವಿಷ ತಗೊಂಡು ಸಾಯ್ತೀನಿ ಅಂದ್ಲು. ಈಗ ಅವಳ ಜೀವ ಉಳಿಸೋದು ನಿಮ್ಮ ಕೈಯಲ್ಲಿದೆ, ಪ್ಲೀಸ್ ನನ್ನ ಸೊಸೆ ಜೀವ ಉಳಿಸಿ ಎಂದು ಕೈ ಮುಗಿದು ಬಾರದ ಕಣ್ಣೀರನ್ನು ಒರೆಸಿಕೊಂಡರು. ಶಿವಕುಮಾರ್ರವರು ಏನೂ ಹೇಳದೆ ಕಾರು ಹತ್ತಿ ಹೊರಟರೆ ಪ್ಲ್ಯಾನ್ ವರ್ಕೌಟ್ ಆಯಿತು ಎಂದು ಮನಸ್ಸಲ್ಲಿ ಅಂದುಕೊಂಡ ದಾಮಿನಿಯವರು ಹಿಂದೆ ತಿರುಗಿದಾಗ ಅಲ್ಲಿ ಈಶಾನ್ ನಿಂತಿದ್ದ. ಕೋಪದಿಂದ ಅವನ ಕಣ್ಣುಗಳು ಕೆಂಡದಂತಾಗಿದ್ದವು. ಯಾಕೋ ಹಾಗೆ ಗುರಾಯಿಸ್ತಿದೀಯಾ ಎಂದು ಏನು ನಡೆದೇ ಇಲ್ಲ ಎಂಬಂತೆ ಕೇಳಿದಾಗ ಅವರ ಮುಂದೆ ಒಂದು ವಿಡಿಯೋ ಪ್ಲೇ ಮಾಡಿದ. ದಾಮಿನಿಯವರು ಬೆವರತೊಡಗಿದರು. ಹಿಂದಿನ ದಿನ ರಾತ್ರಿ ದಾಮಿನಿಯವರು ಆಕಾಶ್ ಜೊತೆ ಮಾತನಾಡಿದ್ದನ್ನು ಕೇಳಿಸಿಕೊಂಡಿದ್ದ ಇಶಾನ್ ಅವರ ಮೇಲೆ ಒಂದು ಕಣ್ಣಿಟ್ಟಿದ್ದ. ಅವರು ಶಿವಕುಮಾರ್ರವರ ಜೊತೆ ಮಾತನಾಡಿದ್ದನ್ನು ಮರೆಯಲ್ಲಿ ನಿಂತು ಕೇಳಿಸಿಕೊಂಡಿದ್ದ. ಅದನ್ನು ವಿಡಿಯೋ ಕೂಡ ಮಾಡಿದ್ದ. ಅವರು ಇಚ್ಛಾ ಬಗ್ಗೆ ಹೇಳಿದ ಮಾತು ಕೇಳಿ ಅವನ ಕೋಪ ನೆತ್ತಿಗೇರಿತು. ನೋಡಿ, ಮರ್ಯಾದೆಯಾಗಿ ನೀವು ನಿಮ್ಮ ಮಗ ಈ ಕ್ಷಣ ನಮ್ಮ ಮನೆಯಿಂದ ಹೊರಟು ಹೋಗಿ, ಇಲ್ಲಾಂದರೆ ನನ್ನ ತಂಗಿ ಬಗ್ಗೆ ಅವಳ ಕ್ಯಾರೆಕ್ಟರ್ ಬಗ್ಗೆ ತಪ್ಪಾಗಿ ಮಾತಾಡಿದ್ದಕ್ಕೆ ನಿಮ್ಮನ್ನು ಕಂಬಿ ಎಣಿಸುವ ಹಾಗೆ ಮಾಡ್ತೀನಿ ಎಂದಾಗ ಬೇರೆ ದಾರಿ ಇಲ್ಲದೆ ದಾಮಿನಿ ಅವರು ಆಕಾಶ್ ಜೊತೆ ಹೊರಟೇ ಬಿಟ್ಟರು. ದಾಮೋದರ್ರವರು ಎಷ್ಟು ಕೇಳಿದರೂ ಏನೂ ಹೇಳದೆ ಹೊರಟರು. ಅತ್ತ ಕಾರಿನಲ್ಲಿ ಹೋಗುತ್ತಿದ್ದಾಗ ವೃದ್ಧಿ, ದೊಡ್ಡಪ್ಪ ಇಚ್ಛ ಅಂಥವಳಲ್ಲ, ದಯವಿಟ್ಟು ಆ ಹೆಂಗಸಿನ ಮಾತನ್ನು ಕೇಳಿ ಅವಳನ್ನು ತಪ್ಪು ತಿಳ್ಕೋಬೇಡಿ ಎಂದು ಅತ್ತಾಗ, ಅದಕ್ಕೆ ಅವರ ಮಾತನ್ನು ಯಾರು ನಂಬಿದ್ದಾರೆ ಪುಟ್ಟ, ಎಲ್ಲ ಮನೆಯಲ್ಲೂ ಎಲ್ಲ ಸಂಬಂಧಿಕರ ನಡುವೆಯೂ ಇಂಥ ಕೆಟ್ಟ ಹುಳಗಳು ಇರ್ತಾರೆ. ಅವರು ಇಚ್ಛಾ ಬಗ್ಗೆ ಮುಂದೆ ಏನು ಹೇಳದೇ ಇರಲಿ ಅಂತಾನೆ ನಾನು ಅಲ್ಲಿಂದ ಬೇಗ ಕಾರ್ ಸ್ಟಾರ್ಟ್ ಮಾಡಿದ್ದು ಎಂದಾಗ ವೃದ್ಧಿ ನಿಟ್ಟುಸಿರು ಬಿಡುತ್ತಾ thank god ಎಂದಳು.
ಮನೆ ತಲುಪಿದ ಕೂಡಲೇ ಜ್ಯೋತಿಷ್ಯರನ್ನು ಕರೆಸಿದರು ಅರುಂಧತಿಯವರು. ಅರ್ಧ ಗಂಟೆ ಕಳೆದು ಬಂದ ಜ್ಯೋತಿಷ್ಯರಿಗೆ ಇಚ್ಛಾ ಹಾಗೂ ಸಾರ್ಥಕ್ನ ಜಾತಕವನ್ನು ನೀಡಿದರು. ಜಾತಕವನ್ನು ಪರಿಶೀಲಿಸಿದ ಜ್ಯೋತಿಷ್ಯರ ಮುಖ ಅರಳಿತು. ಎಲ್ಲ ಆ ತಾಯಿ ಲೀಲೆ. ಭರಣಿ ನಕ್ಷತ್ರ, ಮೇಷರಾಶಿ, ಕನ್ಯಾ ಲಗ್ನ, ಕಶ್ಯಪ ಗೋತ್ರದ ಕನ್ಯೆ ಇವಳೇ. ಇವತ್ತಿಗೆ ಹದಿನೈದು ದಿನಕ್ಕೆ ಸರಿಯಾಗಿ ಮದುವೆ ಮುಹೂರ್ತವಿದೆ. ಶುಭವಾಗಲಿ ತಾಯಿ ಎಂದು ಅಲ್ಲಿಂದ ಹೋದರು ಜ್ಯೋತಿಷ್ಯರು. ಶಿವ, ಇಚ್ಛಾ ಮನೆಯವರಿಗೆ ವಿಷಯ ತಿಳಿಸು ಅರುಂಧತಿಯವರು ಹೇಳಿದಾಗ ಸರಿಯಮ್ಮ ಎಂದ ಶಿವಕುಮಾರ್ರವರು ದಾಮೋದರ್ರವರಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಎರಡು ಮನೆಯಲ್ಲೂ ಸಂತೋಷ ತುಂಬಿ ತುಳುಕಿತು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.